ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಮುಂದಿನ ತಿಂಗಳ ಡಿಸೆಂಬರ್ ಇಪ್ಪತ್ತೊಂದರಂದು ನಮ್ಮ ರಾಯಚೂರು ಜಿಲ್ಲೆಯ ಅದರಲ್ಲಿ ಸಿದ್ದರಾಮ ಜಂಬಲ್ದಿನಿ ರಂಗಮಂದಿರದಲ್ಲಿ ನಡೆಯಲಿದೆ ಹಾಗಾಗಿ ಈ ಒಂದು ಎಲ್ಲ ದಲಿತ ಪರ ಹೋರಾಟಗಾರರು ಸಂಘ ಸಂಘಟನೆದವರು ಮತ್ತು ಸಾಹಿತ್ಯಾಸಕ್ತರು ಕಲಾವಿದರು ಎಲ್ಲರೂ ಆ ಒಂದು ಸಮ್ಮೇಳನದಲ್ಲಿ ಭಾಗವಹಿಸುವ ಮೂಲಕ ಆ ಸಮ್ಮೇಳನದನ್ನು ಸಮ್ಮೇಳನವನ್ನು ಯಶಸ್ವಿಯಾಗಿ ತಮ್ಮಲ್ಲಿ ಈ ಮೂಲಕ ನಾನು ಎನಿಸ್ಕೊಳ್ತೇನೆ ಇಂದು ಆ ಒಂದು ದಲಿತ ಸಾಹಿತ್ಯ ಸಮ್ಮೇಳನದ ಒಂದು ಕರಪತ್ರವನ್ನು ನಮ್ಮ ಮಾನವಿ ತಾಲೂಕು ಕ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಖಲೀದ್ ಅಹಮದ್ ಸರ್ ಅವರ ಒಂದು ಅಮೃತಾಸದಿಂದ ಇಂದು ಬಿಡುಗಡೆ ಮಾಡಲಾಯಿತು ಈ ಬಿಡುಗಡೆ ಮಾಡುವ ಒಂದು ಉದ್ದೇಶ ಏನು ಅಂತಂದರೆ ಈ ಒಂದು ದಲಿತ ಸಾಹಿತ್ಯ ಸಮ್ಮೇಳನ ಜನಸಾಮಾನ್ಯರಿಗೆ ತಲುಪಲಿ ಪ್ರಚಾರ ಆಗಲಿ ಎನ್ನುವ ಒಂದು ಕಾರಣಕ್ಕಾಗಿ ಇಂದು ನಾವು ಕರಪತ್ರವನ್ನು ಬಿಡುಗಡೆ ಮಾಡಿದ್ದೇವೆ ಹಾಗಾಗಿ ಆ ಒಂದು ಸಮ್ಮೇಳನದಲ್ಲಿ ರಾಜ್ಯದ ವಿಚಾರವಂತರು ಬುದ್ಧಿಜೀವಿಗಳು ಚಿಂತಕರು ಹೋರಾಟಗಾರರು ಎಲ್ಲರೂ ವಿವಿಧ ವಿಷಯ ಕುರಿತು ಒಂದೊಂದು ವಿಷಯ ಕುರಿತಲ್ಲಿ ಏನು ಮಾಡ್ತಾರೆ ಅಂದ್ರೆ ವಿಶೇಷ ಉಪನ್ಯಾಸವನ್ನು ಕೂಡ ನೀಡಲಿದ್ದಾರೆ ಜೊತೆಗೆ ಅನೇಕ ಕಲಾತಂಡಗಳು ಕೂಡ ಆ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಿದ್ದಾರೆ ಹಾಗಾಗಿ ನಮ್ಮ ರಾಜ್ಯದ ಎಲ್ಲ ದಲಿತಪರ ಚಿಂತಕರು ಹೋರಾಟಗಾರರು ಸಾಹಿತ್ಯಾಸಕ್ತರು ಕಲಾವಿದರು ಎಲ್ಲರೂ ಆ ಒಂದು ಸಮ್ಮೇಳನಕ್ಕೆ ಬಂದು ಆಗಮಿಸಿ ಆ ಒಂದು ಸಮ್ಮೇಳನ ಯಶಸ್ವಿಗೊಳಿಸುವ ಮೂಲಕ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ ಈ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಇದೇ ಮುಂದಿನ ತಿಂಗಳು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ರಾಯಚೂರಿನ ರಂಗಮಂದಿರದಲ್ಲಿ ಇರುವುದರಿಂದ ಈ ಕರಪತ್ರಗಳನ್ನು ನಾವು ಬಿಡುಗಡೆಗೊಳಿಸಲಾಯಿತು ಈ ಕರಪತ್ರವನ್ನು ನಾವು ತಾಲೂಕು ಪಂಚಾಯಿತಿ ಅಧಿಕಾರಿಗಳಾಗಿರ್ತಕ್ಕಂಥ ಖಾಲಿ ಸಾರವರಿಂದ ಇವತ್ತಿನ ದಿವಸ ಈ ಕರಪತ್ರವನ್ನು ಬಿಡುಗಡೆಗೊಳಿಸಲಾಯಿತು ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಕರಪತ್ರದಲ್ಲಿ ಬಿಡುಗಡೆಯ ಒಂದು ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಒಂದು ಅಧಿಕಾರಿಗಳಿಂದ ಚಾಲನೆ ಸಿಕ್ಕಿತು ನಂತರದ ದಿನಗಳಲ್ಲಿ ಈ ಕರಪತ್ರಗಳನ್ನು ನಾವು ಎಲ್ಲ ಇಲಾಖೆಗಳಲ್ಲಿ ತಹಸೀಲ್ದಾರ್ ಇಲಾಖೆ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ನಾವು ಕರಪತ್ರಗಳನ್ನು ಮುಟ್ಟಿಸುವುದರ ಮುಖಾಂತರ ಕಾರ್ಯಕ್ರಮದ ಬಗ್ಗೆ ಆ ಜಾಗ್ರತೆ ಹೆಚ್ಚಿನ ಪ್ರಮಾಣದಲ್ಲಿ ಕೈಗೊಳ್ಳುತ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ ಆ ನಂತರ ಈ ಪತ್ರಿಕಾ ಮಾಧ್ಯಮದವರು ಈ ಒಂದು ಕಾರ್ಯಕ್ರಮಕ್ಕೆ ರಾಯಚೂರಿನಲ್ಲಿ ಯಾವ್ಯಾವ ಭಾಗದಿಂದ ಯಾವ್ಯಾವ ಜಿಲ್ಲೆಯಿಂದ ಭಾಗವಹಿಸ್ತಾರೆ ಸರ್ ಇದು ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಆಗಿರುವುದರಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಾಹಿತ್ಯ ಆಸಕ್ತರು ಚಿಂತಕರು ಎಲ್ಲ ಬುದ್ಧಿಜೀವಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅಂತಕ್ಕಂಥದ್ದು ನನ್ನ ಮಾತು ಕರ್ನಾಟಕ ದಲಿತ ಸಾಹಿತ್ಯ ಪರಿಷತ್ತು ವತಿಯಿಂದ ಅನ್ನಯ ಸಾಹಿತ್ಯ ಪರಿಷತ್ತು ರಾಯಚೂರು ಜಿಲ್ಲೆಯಲ್ಲಿ ನಡೆಯುವುದರಿಂದ ಈ ಒಂದು ಸಾಹಿತ್ಯ ಪರಿಷತ್ತ ಸರ್ವ ಸದಸ್ಯರಾದ ಜಯದೇವ್ ಗಾಯಕವಾಡ ಅವ್ರನ್ನ ಆಯ್ಕೆ ಮಾಡಲಾಗಿದೆ ಈ ಒಂದು ಸಾಹಿತ್ಯ ಸಮ್ಮೇಳನ ಡಿಶೆಂಬರ್ನಲ್ಲಿ ಅಭೂತವರ ಅಭೂತಪೂರ್ವವಾಗಿ ಎಲ್ಲ ತಾಲೂಕುಗಳಿಂದ ದಲಿತ ಸಾಹಿತ್ಯಗಳು ಬುದ್ಧಿಜೀವಿಗಳು ಎಲ್ಲರೂ ಸುಮಾರು ಹತ್ತು ಹದಿನೈದು ಸಾವಿರವರೆಗೆ ವಿದ್ಯಾರ್ಥಿಗಳ ಸಮೇತ ಭಾಗವಹಿಸಲಿದ್ದಾರೆ ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಿಂದ ಕರಪತ್ರಗಳನ್ನು ಬಿಡುಗಡೆಗೊಳಿಸಿ ತ ಎಲ್ಲ ಇಲಾಖೆಗಳು ಬಿ ಒ ಆಫೀಸ್ ಆಗಲಿ ದಲಿತ ಆಫೀಸ್ ಆಗಲಿ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಲಿ ಎಲ್ಲ ಇಲಾಖೆಗಳಿಗೆ ಈ ಕರಕ ಕರಪತ್ರಗಳನ್ನು ವಿತರಿಸಿ ಮತ್ತು ನೌಕರರನ್ನು ಭಾಗವಹಿಸೋದು ದಲಿತ ಆಸಕ್ತಿಗಳು ಗ್ರಾಮದಲ್ಲಿ ನಮ್ಮ ಜ ಮಾನ್ಯ ನಗರದಲ್ಲಿರ್ತಕ್ಕಂಥ ದಲಿತ ಆಸಕ್ತಿಗಳು ಮತ್ತು ಗ್ರಾಮಗಳಲ್ಲಿರ್ತಕ್ಕಂಥ ದಲಿತ ಸಾಹಿತಿಗಳು ಎಲ್ಲರನ್ನು ಭಾಗವಹಿಸಲು ಯಶಸ್ವಿಗೊಳಿಸಲು ಎಲ್ಲರಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತೇವೆ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ